ಹಾಯ್, ಹಲೋ, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಒಂದೊಳ್ಳೆ ರೆಂಟೆಡ್ ಪ್ರಾಪರ್ಟಿನ ತೋರಿಸ್ಕೊಡ್ತೀನಿ. ಈ ಒಂದು ಪ್ರಾಪರ್ಟಿಯ ಕಂಪ್ಲೀಟ್ ಡೀಟೇಲ್ಸ್ ತಿಳ್ಕೊಳ್ಳೋಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಈ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಆ ಒಂದು ಪ್ಲ್ಯಾಟ್ಫಾರಮಲ್ಲೂ ಕೂಡ ಈ ಒಂದು ಪ್ರಾಪರ್ಟಿಯ ರೀಲ್ಸ್ನ ಅಪ್ಲೋಡ್ ಮಾಡಿರ್ತೀನಿ, ಅಲ್ಲೂ ಕೂಡ ಇದರದ್ದು ಡೀಟೇಲ್ಸ್ನ ತಿಳ್ಕೊಬೋದು. ಬನ್ನಿ, ಈ ಒಂದು ಪ್ರಾಪರ್ಟಿಯ ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಪ್ರಾಪರ್ಟಿ ಬಂದ್ಬಿಟ್ಟು ಲೊಕೇಶನ್ Doddabidarakallu. ನಿಮಗೆ ಲೊ Doddabidarakallu ಯಾರಿಗೆ ಆದರೂ ಗೊತ್ತಿಲ್ಲ ಅಂದರೆ ನೋಡಿ, ಈ ಕಡೆ ಪೀಣ್ಯ, ದಾಸರಳ್ಳಿ, ಬಗಲಗುಂಟೆ, ಜಾಲಹಳ್ಳಿ ಕ್ರಾಸು ಈ ಒಂದು ಲೊಕೇಶನಿಂದ ಜಸ್ಟ್ ಒಂದು ತ್ರೀಯಿಂದ ತ್ರೀ ಪಾಯಿಂಟ್ ಫೈವ್ ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಈ ಒಂದು Doddabidarakallu ಲೊಕೇಶನ್ ಬರುತ್ತೆ. ಮೆಟ್ರೋ ಸ್ಟೇಷನ್ಗೂ ಜಸ್ಟ್ ಒಂದು ಟೂ ಪಾಯಿಂಟ್ ಫೈವ್ ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಮೆಟ್ರೋ ಸ್ಟೇಷನ್ ಕೂಡ ಅವೈಲೇಬಲ್ ಇರುತ್ತೆ. ಮೆಟ್ರೋ ಸ್ಟೇಷನ್ ಯಾವುದ್ಯಾವುದು ಅಂದರೆ ನಾಗಸಂದ್ರ ಮೆಟ್ರೋ ಸ್ಟೇಷನ್ನು, ಚಿಕ್ಕಬಿದರಕಲ್ಲು ಮೆಟ್ರೋ ಸ್ಟೇಷನ್ನು, ಜೊತೆಗೆ ಮಂಜುನಾಥ ನಗ ನಗರ ಮೆಟ್ರೋ ಸ್ಟೇಷನ್ನು ಒಂದು two point five kilometre distance ಇದ್ದಾವೆ. ಬನ್ನಿ, ಇದು ಹದಿನೈದಕ್ಕೆ ನಲ್ವತ್ತು, total six hundred square feet, west face site, north door available ಇರ್ತವೆ. ಒಟ್ಟು ಆರು ಮನೆಗಳಿದ್ದಾವೆ ಈ ಒಂದು ಪ್ರಾಪರ್ಟಿಯಲ್ಲಿ. ಆರು ಮನೆಗಳು ಅವೈಲೇಬಲ್ ಇದ್ದಾವೆ. ಒಂದು ಡಬಲ್ಲು, ಮೂರು ಸಿಂಗಲ್ಲು, ಎರಡು ರೂಮು, ಹಾಲು, ಕಿಚನ್ನು. ಒಂದು ಡಬಲ್ಲು, ಮೂರು ಸಿಂಗಲ್ಲು, ಒಂದು ಹಾಲು ಕಿಚನ್ನು, ಸಾರಿ ಎರಡು ಹಾಲು ಕಿಚನ್ನು, ಒಟ್ಟು ಆರು ಮನೆಗಳಿದ್ದಾವೆ. ಇದು ಜಿ ಪ್ಲಸ್ ತ್ರೀ ಪ್ರಾಪರ್ಟಿ ಆಗಿರುತ್ತೆ. ಇನ್ನು ಹೇಳ್ದಂಗೆ ರೆಂಟೆಡ್ ಪ್ರಾಪರ್ಟಿ ಅಂತ ಹೇಳಿದ್ದೀನಿ. ರೆಂಟೆಡ್ ಎಷ್ಟು ಬರುತ್ತೆ ಅಂದರೆ ಇಲ್ಲಿ ಈಗ ಪ್ರೆಸೆಂಟ್ಲಿ ಹನ್ನೊಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಲೀಸ್ಗೆ ಕೊಟ್ಟಿದ್ದಾರೆ. ಟೋಟಲ್ ಒಂದು ನಾಲ್ಕು ಮನೆಯನ್ನು ಲೀಸಿಗೆ ಕೊಟ್ಟಿದ್ದಾರೆ, ಎರಡು ಮನೆ ಮಾತ್ರ ಬಾಡಿಗೆ ಕೊಟ್ಟಿದ್ದಾರೆ. ಇನ್ನು ಬಾಡಿಗೆ ಬಂದ್ಬಿಟ್ಟು ಐದು ಸಾವಿರ ರೂಪಾಯಿ ಬಾಡಿಗೆ ತೊಗೊತಾ ಇದ್ದಾರೆ. ನೀವು ಏನಾದರೂ ಈ ಒಂದು ಪ್ರಾಪರ್ಟಿ ಓಕೆ ಮಾಡಿಕೊಂಡು ಬೈ ಮಾಡಿದ್ರೆ, ರೆಂಟಿಗೆ ಬಿಟ್ಟರೆ, ಫುಲ್ಲು ರೆಂಟಿಗೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೆ ಆಲ್ಮೋಸ್ಟ್ ನಿಮಗೆ ಮಿನಿಮಮ್ ಅಂದರೂ ಮೂವತ್ತು ಸಾವಿರ ರೂಪಾಯಿ, ಮಿನಿಮಮ್ ಮೂವತ್ತು ಸಾವಿರ ರೂಪಾಯಿ ನೀವು ರೆಂಟನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಇಲ್ಲಾಂದರೆ ಇದೇ ಏನು ಏನು ಲೀಸ್ಗೆ ಆಲ್ರೆಡಿ ಕೊಟ್ಟಿದ್ದಾರೋ ಅದೇ ರೀತಿ ಕಂಟಿನ್ಯೂ ಮಾಡ್ತೀನಿ ಅಂದರೆ ಆ ಥರನೂ ಕೂಡ ಕಂಟಿನ್ಯೂ ಮಾಡ್ಬೋದು. ಇದರಲ್ಲಿ ಕಾವೇರಿ ಜೊತೆಗೆ ಸಿ ಎಮ್ ಸಿ ಜೊತೆಗೆ ಓನ್ ಬೋರ್ವೆಲ್. ಇಲ್ಲಿ ಓನ್ ಬೋರ್ವೆಲ್ಲಿರಿಂದ ನಿಮಗೆ ನೀರಿಗೆ ಸಮಸ್ಯೆ ಇರೋದಿಲ್ಲ, ಹಾಗಾಗಿ ರೆಂಟಿಗೂ ಕೂಡ ಇಶ್ಯೂ ಇರೋದಿಲ್ಲ. ಯಾಕಂದರೆ ರೆಗ್ಯುಲರಾಗಿ ರೆಂಟಿಗೆ ಇಲ್ಲಿ ಅವೈಲೇಬಲ್ ಇರ್ತಾರೆ.
ಸೊ ಬನ್ನಿ, ಈಗ Ground Floor ಪ್ರಾಪರ್ಟಿ ತೋರಿಸಿದೆ, Ground Floor ಮನೆಯನ್ನು ತೋರಿಸಿದ್ದೀನಿ. ಅದು single B H K, parking ಇರೋದಿಲ್ಲ. ಈ ಒಂದು ಪ್ರಾಪರ್ಟಿಯಲ್ಲಿ ಕಾರ್ ಪಾರ್ಕಿಂಗ್ ಅವೈಲೇಬಲ್ ಇರೋದಿಲ್ಲ, ಓನ್ಲಿ ಟೂ ವೀಲರ್ ಪಾರ್ಕಿಂಗ್. ಅದು ಕೂಡ ಮ್ಯಾಕ್ಸಿಮಮ್ ಅಂದರೆ ಒಂದು ನಾಲ್ಕು ಟೂ ವೀಲರ್ ಪಾರ್ಕಿಂಗ್ ಮಾಡ್ಬೋದು. ಇನ್ನು ಇದು ಪ್ರಾಪರ್ಟಿ ಬಂದ್ಬಿಟ್ಟು ನಿಮಗೆ six to seven year old property ಆಗಿರುತ್ತೆ. Six to seven year old property. ನೋಡಿ, ಈಗ ಫಸ್ಟ್ ಫ್ಲೋರ್ಗೆ ಎಂಟ್ರಿ ಆಗಿದ್ದೀನಿ. ಫಸ್ಟ್ ಫ್ಲೋರಲ್ಲಿ ಒಂದು ಟೂ ಬಿ ಎಚ್ ಕೆ ಮನೆ ಅವೈಲೇಬಲ್ ಇದೆ. ಜೊತೆಗೆ ಫ್ರಂಟ್ಗೆ ಬಾಲ್ಕನಿ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಯಾರಾದರೂ ಈ ಒಂದು ಬಜೆಟಲ್ಲಿ ಅಂದರೆ ಸೆವೆಂಟಿ ಫೈವ್ ಬಜೆಟಲ್ಲಿ ಪ್ರಾಪರ್ಟಿಗಳನ್ನ ನೋಡ್ತಾ ಇದ್ದರೆ ಈ ಒಂದು ಲೊಕೇಶನ್ ಪ್ರಾಪರ್ಟಿ ನಿಮಗೆ ಆಪ್ಷನ್ ಮಾಡ್ಕೊಬೋದು. ಇದಲ್ದಲೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರಾದರೂ ಪ್ರಾಪರ್ಟಿಗಳನ್ನ ನೋಡ್ತಾ ಇದ್ದರೆ ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇದರಲ್ಲಿ ಯಾವುದೇ ರೀತಿಯ wardrobes, interior work, P O P available ಇರೋ ಇರೋದಿಲ್ಲ. ಯಾಕಂದರೆ six to seven year old property ಆಗಿರುತ್ತೆ. ನೀವೇನಾದರೂ ಬಂದು ಪ್ರಾಪರ್ಟಿ ತೊಗೊಂಡು ಇನ್ನೂ ಏನಾದರೂ ಇಂಟೀರಿಯರ್ ವರ್ಕು ಸ್ವಲ್ಪ ಆಲ್ಟರ್ನೇಷನ್ ಮಾಡಿದ್ರೆ ಇನ್ನೂ ರೆಂಟನ್ನ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಬನ್ನಿ, ಈಗ ಸೆಕೆಂಡ್ ಫ್ಲೋರ್ಗೆ ಎಂಟ್ರಿ ಆಗಿದ್ದೀನಿ. ಇಲ್ಲಿ ಒಂದು ಸಿಂಗಲ್ ಬಿ ಎಚ್ ಕೆ ಜೊತೆಗೆ ಒಂದು ಹಾಲು ಕಿಚನ್ ಅವೈಲೇಬಲ್ ಇರುತ್ತೆ. ಈ ಒಂದು ಪ್ರಾಪರ್ಟಿ ಮೇಲೆ ಆಲ್ರೆಡಿ ಲೋನ್ ಅವೈಲೇಬಲ್ ಇರುತ್ತೆ. ಮೂವತ್ತು ಲಕ್ಷ ಮೂವತ್ತು ಲಕ್ಷ ಲೋನ್ ರನ್ನಿಂಗಲ್ಲಿದೆ. ಯಾರಾದರೂ ಪ್ರಾಪರ್ಟಿ ಮೇಲೆ ಲೋನ್ ಇದ್ದರೆ ಬೈ ಮಾಡೋಕ್ಕೆ ಈಸಿ ಆಗುತ್ತೆ. ಈ ಒಂದು ಪ್ರಾಪರ್ಟಿ ಅಲ್ದಲೇ ನಿಮಗೆ ಅಪ್ ಟು ಏನೋ ಒಂದು ಸೆವೆಂಟಿ ಲ್ಯಾಕ್ಸಿಂದ ಹಿಡ್ಕೊಂಡು ಅಪ್ ಟು ತ್ರೀ ಸಿ ಆರ್ವರೆಗೂ ನಮ್ಮ ಚಾನಲಲ್ಲಿ ಬೇರೆ ಬೇರೆ ಪ್ರಾಪರ್ಟಿಗಳು ಅವೈಲೇಬಲ್ ಇದ್ದಾವೆ, ಬೇರೆ ಬೇರೆ ಲೊಕೇಶನಲ್ಲಿ. ಅಂದರೆ ಈ ಕಡೆ ತಿಪ್ಪೇನಹಳ್ಳಿ ಲೊಕೇಶನ್ನು, ಚಿಕ್ಕಬಿದರಕಲ್ಲು ಲೊಕೇಶನ್ನು, Andhrahalli, Tigalupalya, D group employees layout, Nagarabhavi, ಎಂಟನೇ ಮೈಲಿ, ಬಗಲಗುಂಟೆ, ತೋಟದಗುಡ್ಡದಳ್ಳಿ ಈ ಎಲ್ಲ ಏರಿಯಾಗಳಲ್ಲೂ ಪ್ರಾಪರ್ಟಿಗಳು ಅವೈಲಬಲ್ ಇದ್ದಾವೆ. ಬೇರೆ ಬೇರೆ ರೇಂಜಲ್ಲೂ ಕೂಡ ಇದ್ದಾವೆ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಪ್ರತಿಯೊಂದು ಏನು ನಾನು ಅಪ್ಲೋಡ್ ಮಾಡ್ತೀನೋ ಇಮಿಡಿಯೇಟಾಗಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಆವಾಗ ನೀವು ಗಮನಿಸಿ, ನಿಮಗೆ ಇಷ್ಟ ಆದರೆ ಪ್ರಾಪರ್ಟಿಗೆ ಒಂದ್ಸರಿ ವಿಸಿಟ್ ಮಾಡ್ಬೋದು. ಪ್ರಾಪರ್ಟಿ ಡೀಟೇಲ್ಸ್ನ ಡಿಸ್ಕ್ರಿಪ್ಷನಲ್ಲೂ ಕೂಡ ಮೆನ್ಷನ್ ಮಾಡಿರ್ತೀನಿ, ಅಲ್ಲೂ ಕೂಡ ನೀವು ಗಮನಿಸ್ಬೋದು. ಜೊತೆಗೆ ಕಾಲ್ ಕೂಡ ಮಾಡ್ಬೋದು. ಜೊತೆಗೆ ಯಾರಾದರೂ ಸೈಟ್ಗಳನ್ನ ನೋಡ್ತಾ ಇದ್ದರೆ ನನ್ನ ರಿಕ್ವೆಸ್ಟು ಆದಷ್ಟು ಬೇಗ ಪರ್ಚೇಸ್ ಮಾಡಿ. ಯಾಕಂದರೆ ನಿನ್ನೆಯಿಂದ ಗೌರ್ಮೆಂಟ್ ನೋಟಿಫಿಕೇಷನ್ ಬಂದಿದೆ, ಎಲ್ಲ ಬಿ ಖಾತಾ ಖಾಲಿ ನಿವೇಶನಗಳಿಗೆ ಎ ಖಾತಾ ಕೊಡೋ ಕೊಡ್ತೀವಿ ಅನ್ನೋ ಒಂದು ಗೌರ್ಮೆಂಟ್ ನೋಟಿಫಿಕೇಷನ್ ಓಡಿ ನಿನ್ನೆ ಆರ್ಡರ್ ಆಗಿದೆ. ಹಾಗಾಗಿ ಏನು ಒನ್ಸು ಎ ಖಾತಾ ಆಯಿತು ಅಂದರೆ ಮಿನಿಮಮ್ ಅಂದರೂ ಒಂದು ಸ್ಕ್ವೇರ್ ಫೀಟ್ಗೆ ಸಾವಿರ ರೂಪಾಯಿ ಚಾರ್ಜಸ್ ಆಗ್ಬೋದು ಎಕ್ಸ್ಟ್ರಾ. ಹಾಗಾಗಿ ಬಿಫೋರ್ ಎ ಖಾತಾ ಮಾಡ್ಸೋಕ್ಕೆ ಮುಂಚೆನೇ ತೊಗೊಂಡ್ರೆ ನಿಮಗೆ ಸ್ವಲ್ಪ ಕಡಿಮೆ ಬೆಲೆಗೆ ಸೈಟ್ಗಳು ಸಿಗ್ಬೋದು. ಹಾಗಾಗಿ ನನ್ನ ರಿಕ್ವೆಸ್ಟು, ಆದಷ್ಟು ಸೈಟ್ಗಳನ್ನ ಯಾರು ನೋಡ್ತಾಯಿದ್ರೋ ಈ ಒಂದು ತಿಂಗಳಲ್ಲಿ ಇಲ್ಲ ಮ್ಯಾಕ್ಸಿಮಮ್ ಅಂದರೆ ಮೂರು ತಿಂಗಳ ಒಳಗೆ ಪರ್ಚೇಸ್ ಮಾಡಿ ಅಂತ ಕೇಳ್ಕೊತೀನಿ. ಪ್ರಾಪರ್ಟಿ ಡೀಟೇಲ್ಸ್ ಇನ್ನೊಂದು ಸರಿ ಹೇಳ್ಬಿಡ್ತೀನಿ. ಇದು ಹದಿನೈದಕ್ಕೆ ನಲ್ವತ್ತು, total six hundred square feet. ರೋಡ್ಗೆ ಫಿಫ್ಟೀನ್ ಬರುತ್ತೆ, ಒಳಕ್ಕೆ ಫಾರ್ಟಿ ಬರುತ್ತೆ. ಮುಳುಗೋ ಬಾಗಿಲು ಸೈಟ್ ಆಗಿರುತ್ತೆ. ಡೋರೆಲ್ಲ ನಂದಿ ಬಾಗಿಲಿರ್ತವೆ. ಜಿ ಪ್ಲಸ್ ತ್ರೀ ಪ್ರಾಪರ್ಟಿ ಆಗಿರುತ್ತೆ. ಗ್ರೌಂಡ್ ಫ್ಲೋರಲ್ಲಿ ಒಂದು single B H K, first ಫ್ಲೋರಲ್ಲಿ two B H K, second ಫ್ಲೋರಲ್ಲಿ ಒಂದು ಸಿಂಗಲ್ಲು, ಒಂದು ಹಾಲು ಕಿಚನು, ಅದ್ರ ಮೇಲೆ ಒಂದು ಸಿಂಗಲ್ಲು, ಒಂದು ಹಾಲು ಕಿಚನ್ನು, ಒಟ್ಟು ಆರು ಮನೆಗಳು ಅವೈಲೇಬಲ್ ಇರ್ತವೆ. ಓನ್ ಬೋರ್ವೆಲ್ ಇರುತ್ತೆ ಈ ಒಂದು ಪ್ರಾಪರ್ಟಿಯಲ್ಲಿ. ಓನ್ ಬೋರ್ವೆಲ್ ಕೂಡ ಅವೈಲೇಬಲ್ ಇದೆ. ಜೊತೆಗೆ ಸಿ ಎಮ್ ಸಿ, ಜೊತೆಗೆ ಕಾವೇರಿ ಕೂಡ ಅವೈಲೇಬಲ್ ಇರುತ್ತೆ. ಇದರ ಓನರ್ ಕೋಟಿಂಗ್ ಪ್ರೈಸ್ ಎಪ್ಪತ್ತೈದು ಲಕ್ಷ ಹೇಳ್ತಾ ಇದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್, ಮ್ಯಾಕ್ಸಿಮಮ್ ಅಂದರೆ ಒನ್ ಆರ್ ಟೂ ಹೆಚ್ಚು ಕಮ್ಮಿ ಆಗ್ಬೋದು.
ಜೊತೆಗೆ ಮೂವತ್ತು ಸಾವಿರ ರೂಪಾಯಿ ರೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ಈ ಒಂದು ಪ್ರಾಪರ್ಟಿಯಲ್ಲಿ. ಇಷ್ಟು ಬಜೆಟಲ್ಲಿ ಮೂವತ್ತು ಸಾವಿರ ರೂಪಾಯಿ ರೆಂಟ್ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ವರ್ತ್ ಪ್ರಾಪರ್ಟಿ ಆಗಿರುತ್ತೆ. ರೆಂಟ್ ಬರುತ್ತೆ ಅಂದರೆ ಮೂವತ್ತು ಸಾವಿರ ರೂಪಾಯಿ ರೆಂಟ್ ಬರುತ್ತೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಪ್ರಾಪರ್ಟಿ ಈ ಒಂದು ಪ್ರಾಪರ್ಟಿ ಆಗಿರುತ್ತೆ. ನೋಡಿ, ಸುತ್ತಮುತ್ತ ಲೊಕೇಶನ್ ತೋರಿಸ್ತಾ ಇದ್ದೀನಿ. ಮೆಟ್ರೋ ಸ್ಟೇಷನ್ಗೆ ಜಸ್ಟ್ ಮ್ಯಾಕ್ಸಿಮಮ್ ಅಂದರೆ ಟೂ ಇಂದ ಟೂ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ ಅಷ್ಟೇ ಡಿಸ್ಟೆನ್ಸ್ ಇರೋದು. ಸೊ ಇನ್ನು ಯಾವುದೇ ರೀತಿಯ ಮಾಹಿತಿ ಬೇಕು ಅಂದರೆ ನನಗೆ ಕಾಲ್ ಮಾಡಿ ತಿಳ್ಕೊಳ್ಳಿ. Anyway friends, thank you for watching.